ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಅವರು ಏನು ಭಾವನೆಯನ್ನು ಇಟ್ಕೊಂಡಿದ್ದಾರೆ ಈ ಸಂಬಂಧದ ಬಗ್ಗೆ, ನಿಮ್ಮ ಬಗ್ಗೆ, ಈ ಸಂಬಂಧದಲ್ಲಿ ಏನೋ ಒಂದು ಹೊಸ ಬದಲಾವಣೆಯನ್ನು ನೋಡ್ಬೋದು ಅಂತ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಅವರ ಹೆಸರನ್ನು 5 ಸಲ ಹೇಳಿಬಿಟ್ಟು ಇಲ್ಲಿ ಅವ್ರು ನಿಮ್ಮ ಬಗ್ಗೆ ತುಂಬ ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಅವರದ್ದು ಆಲೋಚನೆ ಪಾಸಿಟಿವ್ ರೀತಿಯಲ್ಲಿ ಉಂಟು. ನೀವು ಎಲ್ಲೇ ಇದ್ರೂ ಖುಷಿಯಾಗಿರಬೇಕು, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ಇರಬಾರ್ದು ಅಂತ ಅಂದ್ಕೊಳ್ತಾರೆ ಅವರು. ಇಲ್ಲಿ ಕೆಲವರು ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ, ಮತ್ತೆ ಕೆಲವರು ಒಟ್ಟಿಗೆ ಇದ್ರೂ ಮುಂಚಿನ ಥರ ಈ ಸಂಬಂಧ ಅಷ್ಟು ಚೆನ್ನಾಗಿಲ್ಲ. ನೀವು ಎಲ್ಲೋ ಒಂದು ಕಡೆ ಆ ವ್ಯಕ್ತಿಗೆ ತುಂಬ ನೋವು ಕೊಡುವ ಥರ ಅವ್ರಿಗೆ ಅನಿಸ್ತಾ ಉಂಟು. ಆದರೆ ಇಲ್ಲಿ ನೀವು ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀರಾ, ನೀವು ಕಣ್ಣೀರು ಹಾಕ್ತೀರಾ, ದುಃಖ ಪಡ್ತಾ ಇದ್ದೀರಾ. ಸೊ ಅದು ಯಾವುದು ಕೂಡ ಅವರಿಗೆ ಅರ್ಥ ಆಗ್ತಾ ಇಲ್ಲ ಕರೆಂಟ್ ಸಿಚುವೇಶನಲ್ಲಿ. ಅವರಿಗೆ ಹೇಗೆ ಅನಿಸುತ್ತೆ ಅಂದರೆ ನೀವು ಪದೇ ಪದೇ ಕಾಲ್ ಮಾಡೋದಿರ್ಬೋದು ಅಥವಾ ಅತಿಯಾಗಿ ಕೇರ್ ಮಾಡೋದಿರ್ಬೋದು. ಸೊ ಎಲ್ಲನೂ ಅವರಿಗೆ ಕಿರಿಕಿರಿ ಅನಿಸುತ್ತೆ. ನೀವು ತುಂಬ ಇನ್ನೋಸೆಂಟ್ ಇದ್ದೀರಾ, ಅದು ಅವರಿಗೆ ಗೊತ್ತುಂಟು. ಇಲ್ಲಿ ಅವರಿಗೂ ಟೈಮ್ ಬೇಕು. ಕೆಲವೊಂದು ಪ್ರಶ್ನೆಗಳನ್ನು ಅಥವಾ ಕೆಲವೊಂದು ವಿಷಯಗಳ ಬಗ್ಗೆ ಪದೇ ಪದೇ ಅದೇ ಚರ್ಚೆ, ಅದೇ ಮಾತು ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ಮಾತುಕತೆ ನಡೆದರೆ ಪಾಸಿಟಿವ್ ಆಗಿ ಎಲ್ಲನೂ ಸರಿಯಾಗುತ್ತೆ. ಇಲ್ಲಿ ನೀವು ಅವರನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ. ಆದರೆ ನಿಮ್ಮ ನೋವು ಅವರಿಗೆ ಅರ್ಥ ಆಗ್ತಾ ಇಲ್ಲ ಅಂತ ನೀವು ಇಲ್ಲಿ ಆಲೋಚನೆ ಮಾಡ್ತಾ ಇದ್ದೀರಾ. ಅವ್ರು ನಿಮ್ಮನ್ನು ಮೀಟ್ ಆಗಬೇಕು ಅಂತ ಇದ್ದಾರೆ, ಅಥವಾ ಒಂದು ರೀತಿಯಲ್ಲಿ ಸಂಬಂಧದಲ್ಲಿ ಒಂದು ಮಾತುಕತೆ, ಒಂದು ಕಾಲ್, ಒಂದು ಮೆಸೇಜಸ್ ಬರ್ಬೋದು. ಯಾರು ಸಪ್ರೇಷನಲ್ಲಿದ್ದೀರಾ ನೋಡಿ ನೀವು, ಅಥವಾ ಬ್ರೇಕಪ್ ಆಗಿದೆ, ಅವರು ಮೀಟ್ ಆಗ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ, ನಂಬರ್ ಬ್ಲಾಕ್ ಆಗಿದೆ ಅಂದರೆ ಖಂಡಿತವಾಗಿ ಒಂದು ಅವರು ಒಂದು ಬ್ಲಾಕ್ ಮಾಡಿದ್ರು ಅನ್ಬ್ಲಾಕ್ ಮಾಡ್ತಾರೆ. ಪಾಸಿಟಿವ್ ಆಗಿರಿ. ಮತ್ತು ಅನ್ಬ್ಲಾಕ್ ಮಾಡಿದ ತಕ್ಷಣ ಅಥವಾ ಕಾಲ್ ಮಾಡಿದ ತಕ್ಷಣ ಪದೇ ಪದೇ ಕಾಲ್ ಮಾಡೋದು ಅಥವಾ ಮೆಸೇಜ್ ಮಾಡಿ ಕಿರಿಕಿರಿ ಮಾಡೋದು ಮಾಡಬೇಡಿ. ಜಸ್ಟ್ ನಿಮ್ಮ ಸಂಬಂಧ ಸರಿ ಹೋಗಬೇಕು ಅಂದರೆ ಪಾಸಿಟಿವ್ ಆಗಿ ನೀವು ಯಾವ ಥರ ಇದ್ದೀರಾ ಸೊ ಆ ಥರ ಇರಬೇಕಾಗುತ್ತೆ. ಅತಿಯಾಗಿ ಕಾಳಜಿ, ಅತಿಯಾಗಿ ಪ್ರೀತಿ ತೋರಿಸೋದು ಸೊ ಇಲ್ಲಿ ಏನೋ ಒಂದು ಸಮಸ್ಯೆಯನ್ನು ಕ್ರಿಯೇಟ್ ಮಾಡುತ್ತೆ ನಿಮ್ಮಿಬ್ಬರ ಮಿಡ್ಲಲ್ಲಿ, ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ.
ಮತ್ತು ಅವರಿಗೆ ಅವರ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು ಅಥವಾ ಸ್ಟಡೀಸ್ ಇರ್ಬೋದು. ಸೊ ಎಲ್ಲ ಒಂದು ಕಡೆ ನೀವು ಅವರಿಗೆ ಕಿರಿಕಿರಿ ಮಾಡುವ ಥರ ಅನಿಸುತ್ತೆ. ಬಟ್ ನಿಮ್ಮ ಉದ್ದೇಶ ಒಳ್ಳೆಯದುಂಟು, ಅದು ನನಗೆ ಅರ್ಥ ಆಗುತ್ತೆ. ಅವರು ಹೇಗಿದ್ದಾರೆ, ಊಟ ಮಾಡಿದ್ರ, ಎಲ್ಲಿ ಹೋದರು, ಎಲ್ಲಿ ಬಂದರು. ಸೊ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನೀವು ಅವರನ್ನು ತುಂಬ ಪ್ರೀತಿ ಕಾಳಜಿಯಿಂದ ನೋಡ್ತೀರಾ. ಆದರೆ ಅಲ್ಲಿ ಕೆಲವೊಂದು ಸಲ ಅವರಿಗೆ ಅವರ ಸ್ವತಂತ್ರವನ್ನು ಕಿತ್ತುಕೊಂಡ ಥರ ಅಥವಾ ಅವರಿಗೆ ನೀವು ಹಿಂಸೆ ಕೊಡುವ ಥರ, ಮೆಂಟಲಿ ಟಾರ್ಚರ್ ಮಾಡುವ ಥರ ಅನಿಸುತ್ತೆ. ನಿಮಗೆ ಕೇಳಿರ್ಬೋದು, ಏನಕ್ಕೆ ಪದೇ ಪದೇ ಕಾಲ್ ಮಾಡಿ ಕಿರಿಕಿರಿ ಮಾಡ್ತೀಯಾ, ಏನಕ್ಕೆ ಎಲ್ಲಿದ್ದೀಯಾ ಎಲ್ಲಿದ್ದೀಯಾ ಅಂತ ಕೇಳ್ತೀಯ ಅಂತ. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಅಂದರೆ ಇಲ್ಲಿ ಸೊ ಕೆಲವರು ಅವರನ್ನು ಏನೇ ಕೇಳಬಾರ್ದು, ಅವರಿಗೆ ಎಲ್ಲನೂ ಗೊತ್ತುಂಟು, ತುಂಬ ಮೆಚ್ಯೂರಾಗಿ ಥಿಂಕ್ ಮಾಡ್ತಾರೆ. ಬಟ್ ಅವರು ತುಂಬ ಡಲ್ಲಾದಾಗ, ಅವರ ಲೈಫಲ್ಲಿ ಸಮಸ್ಯೆ ಬಂದಾಗ, ತುಂಬ ಎಮೋಷ್ನಲ್ ಫೀಲ್ ಆದಾಗ ಅವರನ್ನು ರೀಬೂಸ್ಟ್ ಮಾಡಲಿಕ್ಕೆ, ಎನರ್ಜಿ ಪಾಸ್ ಮಾಡಲಿಕ್ಕೆ ನೀವೇ ಬೇಕು. ಅದು ಅವರಿಗೆ ಗೊತ್ತುಂಟು. ಬಟ್ ಸ್ವಲ್ಪ ಜಾಸ್ತಿ ಅವರು ಈಗೋ ಅಥವಾ ಆಟಿಟ್ಯೂಡ್ ತೋರಿಸ್ತಾರಂತ ಹೇಳ್ಬೋದು ನಿಮ್ಮ ವಿಷಯದಲ್ಲಿ. ಬಟ್ ಕೆಲವರು ಇಲ್ಲಿ ನಿಮ್ಮ ಖುಷಿಯನ್ನು ಬಯಸ್ತಾರೆ, ಹೆಚ್ಚಿನವರು ಎಲ್ಲರೂ ಖುಷಿಯನ್ನು ಬಯಸ್ತಾರೆ. ಬಟ್ ನಿಮಗೆ ನೋವಾಗುತ್ತೆ, ಏನು ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಕನ್ಫರ್ಮ್ ಇಲ್ಲ. ಮತ್ತು ಇಲ್ಲಿ ಅವ್ರು ನಿಮ್ಮನ್ನು ಯಾವುದೇ ಒಂದು ಕಾರಣಕ್ಕೂ ನಿಮ್ಮಿಂದ ದೂರ ಕಂಪ್ಲೀಟ್ ಶಾಶ್ವತವಾಗಿ ಆಗಲ್ಲ. ನಿಮ್ಮನ್ನು ಯಾವತ್ತೂ ಬಿಟ್ಕೊಡುವಂತಹ ವಿಷಯ ಅವರು ಆಲೋಚನೆ ಮಾಡಲ್ಲ. ಬಟ್ ಸೋಲ್ ಲೆವೆಲಿನಿಂದ ಕನೆಕ್ಟ್ ಆದಂತಹ ಪ್ರೀತಿ, ತುಂಬ ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ನಿಮ್ಮ ಬಗ್ಗೆ ತುಂಬ ಚೆನ್ನಾಗಿ ಕಾಳಜಿ ಮಾಡ್ತಾರೆ. ಬಟ್ ಕೆಲವೊಂದು ಸಲ ಅವರ ಮನಸ್ಥಿತಿಗಳು, ಸದ್ಯದ ಥರ್ಡ್ ಪಾರ್ಟಿ ಎನರ್ಜೀಸ್ಗಳು ಅಥವಾ ಕೆಲವೊಂದು ಒತ್ತಡಗಳು ಅವರಿಗೆ ಏನೇನೋ ಮಾಡಿಸುತ್ತೆ ಅವರ ಕೈಯಿಂದ. ಕೆಲವೊಂದು ಮಾತುಗಳು ಅವರ ಬಾಯಿಂದ ಈ ಥರ ಬರಲಿಕ್ಕೆ ಸಾಧ್ಯನಾ ಅಂತ ನೀವು ಎಷ್ಟೋ ಸಲ ಆಲೋಚನೆ ಮಾಡಿದ್ದೀರಾ, ಹೌದಲ್ವಾ ಹೇಳಿ? ತುಂಬ ಓವರಾಗಿ ಬೈತಾರೆ, ಓವರಾಗಿ ನಿಮ್ಮಿಂದ ಅಂದರೆ ನಿಮ್ಮನ್ನು ಕಣ್ಣೀರು ಹಾಕಿಸ್ತಾರೆ. ಅಂದರೆ ಅವರು ಒಂದು ರೀತಿಯಲ್ಲಿ ಅಷ್ಟು ಫೀಲಿಂಗ್ ಮಾಡ್ಕೊಳ್ಳಲ್ಲ ಯಾವುದಕ್ಕೂ. ಬಟ್ ನೀವು ಹಂಗಲ್ಲ, ಸಣ್ಣ ಸಣ್ಣ ವಿಷಯಕ್ಕೂ ತುಂಬ ಭಾವನಾತ್ಮಕವಾಗಿ, ತುಂಬ ಎಮೋಷ್ನಲ್ ಆಗಿ ದುಃಖ ಪಡ್ತೀರಾ. ಒಬ್ಬರೇ ಇರೋದು ಅಥವಾ ಊಟ ಮಾಡದೇ ಇರೋದು ಅಥವಾ ಸೈಲೆಂಟಾಗಿ ರೂಮ್ಗೆ ಹೋಗ್ಬಿಟ್ಟು ಕಣ್ಣೀರು ಹಾಕೋದು ಎಲ್ಲನೂ ಆಗುತ್ತೆ ರಿಲೇಷನ್ಶಿಪ್ಪಲ್ಲಿ. ಅವರು ಏನನ್ನು ಶೇರ್ ಮಾಡಬೇಕು ಕರೆಕ್ಟಾಗಿ ಹೇಳಲ್ಲ. ಸೊ ಅಂದರೆ ಇಲ್ಲಿ ಕೆಲವೊಂದನ್ನು ಹೇಳ್ತಾರೆ, ಕೆಲವೊಂದನ್ನು ಹೇಳಲ್ಲ. ಆವಾಗ ನಿಮಗೆ ಜಾಸ್ತಿ ಟೆನ್ಷನ್ ಆಗುತ್ತೆ, ನನ್ನ ಹುಡುಗನ ಲೈಫಲ್ಲಿ ಏನಾಗ್ತಾ ಉಂಟು, ನನ್ನ ಹುಡುಗಿಯ ಲೈಫಲ್ಲಿ ಏನಾಗ್ತಾ ಉಂಟು. ಇಲ್ಲಿ ಅವರು ಎಲ್ಲನೂ ಸರಿ ಮಾಡಬೇಕು ಅಂತ ಅಂದ್ಕೊಂಡ್ರೂ ಕೆಲವೊಂದು ಪರಿಸ್ಥಿತಿಗಳು, ಕೆಲವೊಂದು ಒತ್ತಡಗಳು ಅದು ಆಮೇಲೆ ಸರಿಯಾಗುವಂಥದ್ದಲ್ಲ. ಇಲ್ಲಿ ನೀವು ಕೂಡ ಅಷ್ಟೇ ಪದೇ ಪದೇ ಆ ವ್ಯಕ್ತಿಗೆ ಕೇಳಿದನ್ನೇ ಕೇಳಬೇಡಿ. ಕೆಲವೊಂದು ಸಲ ಇರಿಟೇಷನ್ ಆಗುತ್ತೆ, ಅವರಿಗೂ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅವರಿಗೂ ಒಂದು ಮನಸ್ಸಿರುತ್ತೆ, ಸ್ವಲ್ಪ ಅವರಿಗೂ ಫ್ರೀ ಅಂತ ಮೈಂಡಿಗೆ ಬೇಕಿರುತ್ತೆ. ಆವಾಗ ನೀವು ಪದೇ ಪದೇ ಅವರಿಗೆ ಕಿರಿಕಿರಿ ಮಾಡೋದು, ಕಾಲ್ ಮಾಡೋದು ಆ ಸಿಟ್ಟಿನಲ್ಲಿ ಅವ್ರು ಏನೋ ಒಂದು ಮಾತಾಡ್ತಾರೆ, ಅದು ನಿಮಗೆ ತುಂಬ ಮನಸ್ಸಿಗೆ ಪರಿಣಾಮ ಬೀರುತ್ತೆ. ನೀವು ಅಂದರೆ ಇಲ್ಲಿ ನೀವು ವಿಡಿಯೋ ನೋಡುವವರು ತುಂಬ ಮುಗ್ಧ ಸ್ವಭಾವದವರು. ನಿಮಗೆ ಸ್ವಲ್ಪ ಯಾರಾದರೂ ಹೇಳಿದರೆ ಸಾಕು, ಅದರಲ್ಲೂ ಕೂಡ ನೀವು ಪ್ರೀತಿ ಮಾಡುವಂತಹ ಜೀವಕ್ಕೆ ಜೀವ ಕೂಡ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಮನಸ್ಸಿಗೆ ನೋವು ಮಾಡಿದರೆ ಅದನ್ನು ಸಹಿಸ್ಕೊಳ್ಳುವಂತಹ ಶಕ್ತಿ ನಿಮಗಿಲ್ಲ, ಹೌದಲ್ವಾ ಹೇಳಿ? ಸೊ ಹಾಗಾಗಿ ನೀವಿಲ್ಲಿ ನಿಮಗೆ ಅದೊಂದು ನೋವು ಆಗಬಾರ್ದು. ನೀವು ಸ್ವಲ್ಪ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ವೈಬ್ರೇಷನಲ್ಲಿ ಇರಬೇಕು ಅಂದರೆ ಸೊ ಕೂಲಾಗಿ ಸಿಚುವೇಶನನ್ನು ಹ್ಯಾಂಡಲ್ ಮಾಡಬೇಕು. ನಿಮ್ಮನ್ನು ನೀವು ಕಂಟ್ರೋಲ್ ಮಾಡಬೇಕು, ನಿಮ್ಮನ್ನು ನೀವು ಪ್ರೀತಿಸಬೇಕು, ನಿಮ್ಮ ಪ್ರೀತಿಯನ್ನು ನೀವು ಪ್ರೀತಿಸಬೇಕು, ಪಾಸಿಟಿವ್ ಆಗಿರಬೇಕು. ಯಾವುದೇ ಒಂದು ರೀತಿಯಲ್ಲಿ ಏನಾಗುತ್ತೋ ಏನೋ, ನನ್ನ ಹುಡುಗನ ಲೈಫಲ್ಲಿ ಥರ್ಡ್ ಪಾರ್ಟಿ ಇದ್ದಾರಾ, ನನ್ನ ಹುಡುಗಿ ಬೇರೆ ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದಾರಾ, ಸೊ ಆ ಥರ ಎಲ್ಲ ಆಲೋಚನೆ ಮಾಡಬಾರ್ದು, ನೆಗೆಟಿವ್ ಆಗಿರಬಾರ್ದು, ಪಾಸಿಟಿವ್ ಆಗಿ ಧೈರ್ಯವಾಗಿರಬೇಕು. ಪ್ರತಿಯೊಂದು ಸಿಚುವೇಶನನ್ನು ಕೂಡ ನೀವು ಈ ಪ್ರೀತಿಯಲ್ಲಿರ್ಬೋದು, ಈ ಸಂಬಂಧದಲ್ಲಿರ್ಬೋದು, ಧೈರ್ಯವಾಗಿ ನಿಭಾಯಿಸ್ಕೊಂಡು ಅದನ್ನು ಏನೇ ಒಂದು ಪ್ರಾಬ್ಲಮ್ ಆದ್ರೂ ನನ್ನ ಪ್ರೀತಿ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರಬೇಕು ನಿಮಗೆ. ಮತ್ತು ಯಾವುದಕ್ಕೂ ಅತಿಯಾಗಿ ಆಲೋಚನೆ ಮಾಡಬೇಡಿ. ಇಲ್ಲಿ ನೀವು ತುಂಬ ಏನೇನೋ ಥಿಂಕ್ ಮಾಡಿ ಏನೇನೋ ಆಲೋಚನೆ ಮಾಡ್ತಾ ಇದ್ದೀರಾ, ತುಂಬ ನಿಮ್ಮಲ್ಲೇ ನೆಗೆಟಿವ್ ವೈಬ್ರೇಷನ್ ಕಾಣ್ತಾ ಉಂಟು. ಧೈರ್ಯವಾಗಿರಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕಿದ್ರೆ ಜಾಯ್ನ್ ಆಗಿ. ಸೊ ಅಲ್ಲಿ ಸಪ್ರೇಟಾಗಿ ರೀಡಿಂಗ್ ಮಾಡಿಬಿಟ್ಟು ನಿಮ್ದು ಏನು ಸಮಸ್ಯೆ ಉಂಟು ಕರೆಂಟ್ ಎನರ್ಜೀಸ್ ಮೇಲೆ ನಾನು ಹೇಳ್ತೇನೆ, ಹಾಗೆ ಅದಕ್ಕೆ ಏನು ಸೊಲ್ಯೂಷನ್ ಮಾಡಬೇಕು ಅಂತಲೂ ಹೇಳ್ತೇನೆ. ಸೊ ನೀವೇನು ನನ್ನ ಜೊತೆ ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಅದು ಹೈಡ್ ಆಗಿರುತ್ತೆ. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ನೀವು ಅಲ್ಲಿ ಶೇರ್ ಮಾಡ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಇದು 3 ಲೆವೆಲಲ್ಲಿ ಇರುತ್ತೆ ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ ಪ್ರಾಬ್ಲಮ್ ಸಾಲ್ವಿಂಗ್ ಇದು ಮಂತ್ರ, ಪ್ರಾಬ್ಲಮ್ ಸಾಲ್ವಿಂಗ್ ಇದು ತಂತ್ರ ಅಂತ. ಸೊ ನಿಮಗೆ ಯಾವ ರೇಂಜ್ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಅಲ್ಲಿ ಕೆಲವೊಂದು ಮಂತ್ರಗಳನ್ನು ನಾನು ಹೇಳ್ತೇನೆ, ಕೆಲವೊಂದು ತಂತ್ರಗಳನ್ನು ನಿಮಗೆ ಹೇಳ್ತೇನೆ, ಕೆಲವೊಂದನ್ನು ನಾನೇ ಮಾಡ್ತೇನೆ. ನೀವು ಯಾವುದನ್ನು ಮಾಡಬೇಕು ಅದನ್ನು ನಾನು ನಿಮಗೆ ಹೇಳ್ತೇನೆ. ಹಾಗೆಯೇ ಮಂತ್ರ ಜಪ ನಿಮ್ಮ ಪರವಾಗಿ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೇನೆ. ಸೊ ಏನೇ ಒಂದು ಸಮಸ್ಯೆ ಇದ್ರೂ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ನಾನು ಕೊಡ್ತೇನೆ. ಮತ್ತು ಏನೇ ಅಂದರೆ ನಿಮ್ಮ ಕಮೆಂಟ್ ನನಗೆ ಹೈಲೈಟ್ ಆಗಿ ಕಾಣಿಸುತ್ತೆ. ಸೊ ಬೇಗ ನಿಮಗೆ ರಿಪ್ಲೈ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡ್ಬೋದು. ಹಾಗೆಯೇ ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ದುಃಖ, ಸಮಸ್ಯೆ ಅಥವಾ ಆಸೆ ಕೋರಿಕೆ ನೆರವೇರ್ತಾ ಇಲ್ಲ ಅಂದ್ರೂ ನನ್ನ ಜೊತೆ ಶೇರ್ ಮಾಡಿ. ನಿಮಗೋಸ್ಕರ ನನ್ನ ಪರ್ಸ್ನಲ್ ಪ್ರಾರ್ಥನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜಾಯಿನ್ ಬಟನ್ ಜಾಯ್ನ್ ಆದರೆ ಮಾತ್ರ ಅಂತ ಅಲ್ಲ, ಸೊ ಇಲ್ಲ ಅಂದರೂ ನಾನು ಪ್ರಾರ್ಥನೆ ಮಾಡ್ತೇನೆ. ಬಟ್ ಅಲ್ಲಿ ನಾನು ಸ್ಪೆಸಿಫಿಕ್ ರೀಡಿಂಗ್ ಮಾಡ್ತೇನೆ ನಿಮ್ಮ ರಿಲೇಟೆಡ್ ಆಗಿ. ಹಾಗಾಗಿ ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.